ದಿನಗಳಲ್ಲಿ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀವಿ, ಇಲ್ಲ ಸಲ್ಲದ ಆರೋಪಗಳು ಅನ್ನು ಮಾಡ್ತಿದ್ದಾರೆ. ಎಲ್ಲೋ ಒಬ್ಬ ವ್ಯಕ್ತಿ ಮಾಲೂರಿನ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿ ಅಭಿವೃದ್ಧಿ ಪಥದಲ್ಲಿ ಮುಂದೆ ಸಾಗ್ತಿರ್ಬೇಕಾದ್ರೆ ಆ ವ್ಯಕ್ತಿ ಬಗ್ಗೆ ನಮ್ಮ ಹೆಮ್ಮೆಯ ಶಾಸಕರು ಅಂತ ಗರ್ವದಿಂದ ನಾವು ಹೇಳಬೇಕಾದ ಸಂದರ್ಭದಲ್ಲಿ ನೀನು ಅವರನ್ನು ಏಕವಚನದಲ್ಲಿ ಸಂಬೋಧನೆ ಮಾಡ್ತಾ ಅವರು ಅಭಿವೃದ್ಧಿನೇ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಿದೀಯಾ, ಜೊತೆಗೆ ಅವ್ರ ಕುಟುಂಬದವರ ಬಗ್ಗೆ ಮಾತಾಡ್ತಿದೀಯಾ. ಈಗ ಜನ ಪ್ರಶ್ನೆ ಮಾಡ್ತಾ ಇರೋದು ಹೇಗೆ ಅಂದರೆ, ಈ ಥರ ಸಭ್ಯತೆ ಇಲ್ದಿರೋ ಬೆಳೆಸಿರೋ ಅವ್ರ ಕುಟುಂಬ, ನಿಮ್ಮ ಕುಟುಂಬದ ಬಗ್ಗೆ ಅದು ಅಪರಾಧ, ನಾವು ಮಾತಾಡೋದಿಲ್ಲ, ಯಾಕಂದ್ರೆ ನಿನ್ನ ತಂದೆ ತಾಯಿಗೆ ನಾವು ಗೌರವ ಕೊಡ್ತೀವಿ. ಆದರೆ ನೀವು ಒಂದು ಕುಟುಂಬದ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಕುಟುಂಬದ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಯಾವುದೇ ಆದ ರೈಟ್ಸ್ ಇಲ್ಲ. ಇಡೀ ಮಾಲೂರು ಜನತೆಗೆ ಗೊತ್ತು, ರತ್ನಮ್ಮ ಅವರು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ ಕರೀತಾರೆ. ಆ ಮನೆಗೆ ಹೋದವರು ಯಾರೂ ವಾಪಸ್ ಬರೋದಿಲ್ಲ. ಕಾಫಿ ಆಯ್ತಾ, ಅದಕ್ಕೆ ಏನು ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಕೆ ಮೊದಲೇ ಅವರು ಅವ್ರನ್ನ ಕೂರಿಸಿ ಊಟ ಕೊಟ್ಟು ಅವ್ರ ಸಮಸ್ಯೆ ಬಗೆಹರಿಸೇ ಕಳಿಸೋದು. ಯಾರು ಬರಗೈಲಿಂದ ವಾಪಸ್ ಬರೋದಿಲ್ಲ. ನೀವೇ ಹೇಳಿದ್ದೀರಾ, ನಾನು ಮೊದಲನೇ ಎಲೆಕ್ಷನ್ ಟೈಮಲ್ಲಿ ಅವ್ರ ಜೊತೆಗಿದ್ದೆ ಅಂತ. ಅವ್ರ ಜೊತೆಲೇ ಇದ್ದು ಆ ಮನೇಲಿ ಬೆಳೆದು ನೀವು ತಿಂದ ಮನೆಗೆ ಎರಡು ಬಗೆಯೋದಂದ್ರೆ ಇದೇನಾ ಅಂತ ಆಶ್ಚರ್ಯ ಆಗ್ತಾ ಇದೆ. ಈ ಥರ ವ್ಯಕ್ತಿನ ಈ ರೀತಿ ಮಾತಾಡ್ತಿದ್ದಾರೆ ಅಂದರೆ. ಇನ್ನು ಫ್ಲೆಕ್ಸ್ಗಳ ಬಗ್ಗೆ ಮಾತಾಡ್ತಿದ್ದೀರಾ ತಮ್ಮ, ನೀವೊಂದು ಮಾತಾಡೋದಕ್ಕೆ ಪ್ರಶ್ನೆ ಮಾಡೋದಕ್ಕೆ ನಾನು ಇಷ್ಟ ಇಚ್ಛೆ ಪಡ್ತಾ ಇದ್ದೀನಿ. ಮಾಲೂರು ತಾಲೂಕಿನಲ್ಲಿ ಒಂದ್ಸಾರಿ ರೌಂಡ್ ಹೋಗ್ಬಾ, ಯಾವ ನಾಯಕರು ತಮ್ಮ ಧರ್ಮಪತ್ನಿಗಳ ಜೊತೆ ಹೆಚ್ಚಿಗೆ ಫ್ಲೆಕ್ಸ್ಗಳು ಹಾಕೊಂಡಿದ್ದಾರೆ ನೋಡ್ರಿ. ಮತ್ತೆ ನಮ್ಮ ಶಾಸಕರದ್ದು ಗಮನಿಸ್ರಿ, ಯಾವುದೇ ನಾಯಕರಾಗಿರ್ಬೋದು ನನ್ನ ಫ್ಲೆಕ್ಸ್ ಹಾಕೊಳ್ಳಿ, ನನ್ನ ಮಗಂದು ಹಾಕೊಳ್ಳಿ ಅಂತ ಹೇಳೋದಿಲ್ಲ. ಆ ಥರ ಯಾರಾದರೂ ಹೇಳಿದ್ರೆ ಬಹುಶಃ ನಿಮ್ಮ ನಾಯಕರು ಏನಾದರೂ ಹೇಳಿರ್ಬೋದೇನೋ, ನಮ್ಮ ನಾಯಕರು ಆ ಮಟ್ಟಕ್ಕೆ ಇಳಿದಿಲ್ಲ ಅಂತ ನನ್ನ ಭಾವನೆ. ಮತ್ತೆ ಅವರು ಒಬ್ಬ ಸಾಮಾನ್ಯವಾದ ಒಬ್ಬ ಶಾಸಕರ ಪತ್ನಿ ಮಾತ್ರ ಅಲ್ಲ, ಆಕೆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದರು, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದರು. ಅವರಿಗೆ ಮಾಲೂರಿನ ಜನತೆಯ ಬಗ್ಗೆ ಅತಿ ಹೆಚ್ಚು ಒಲವಿದೆ. ಅಭಿವೃದ್ಧಿಯನ್ನು ಮಾಡಿ ತೋರಿಸಿದವರು. ಸಾಮಾನ್ಯ ಒಂದು ಕುಟುಂಬದಲ್ಲಿ ಮನೆಯನ್ನ ಕುಟುಂಬವನ್ನು ನಿರ್ವಹಣೆ ಮಾಡುವಂಥ ಹೆಣ್ಣು ಏನೆಲ್ಲ ಮಾಡ್ಬೋದೋ ಅದನ್ನೆಲ್ಲ ಮಾಡಿ ತೋರಿಸಿರೋ ರತ್ನಮ್ಮ ಅವರವ್ರ ಬಗ್ಗೆ ನೀವು ಮಾತಾಡೋದು ಖಂಡನೀಯ. ಎಚ್ಚರಿಕೆ. ಯಾವುದೇ ಮಹಿಳೆ ಬಗ್ಗೆ ಮಾತಾಡಬೇಕಾದ್ರೆ ಬಾಯಿ ಬಿಗಿ ಹಿಡಿದು ಮಾತಾಡುವಂತ ನಿನ್ನ ನನ್ನ ಸಹೋದರ ಅಂತ ಭಾವಿಸಿ ಮತ್ತೆ ನಿನಗೆ ಬುದ್ಧಿ ಹೇಳ್ತಾ ಇದ್ದೀನಿ, ತಿದ್ಕೋ, ನಿನ್ನನ್ನು ನೀನು ತಿದ್ಕೋ. ಮತ್ತೆ ಇನ್ನೊಂದು ಹೇಳಿದಿರಾ, ನಂಜೇಗೌಡ್ರ ಮಗಂದ ಹಾಕಕ್ಕೆ ಹೇಳ್ತೀರಾ ಅಂತ. ಏನು ಗೊತ್ತಿದೆ ನಂಜೇಗೌಡ್ರ ಮಗನ ಬಗ್ಗೆ ನಿಮಗೆ? ಅವ್ರು ಮಾಡಿರೋ ಕೆಲಸದ ಬಗ್ಗೆ ಗೊತ್ತಿದೆಯಾ ನಿಮ್ಗೆ? ಗಮನ ಇದೆಯಾ? ಆ ಚಿಂಟು ಪಿಂಟುಗಳ ಜೊತೆ ಹಿಂದೆ ಹಾಕೊಂಡು ಕೆಲಸ ಮಾಡ್ತಾರೆ ಅಂತ ಹೇಳ್ತಿದ್ರಲ್ಲ, ಆ ಚಿಂಟು ಪಿಂಟುಗಳೇ ರೀ ನಾಳೆ ಈ ನಾಡಿನ ಒಂದು ಸಮಸ್ತ ಅಭಿವೃದ್ಧಿಗೆ ಮತ್ತೆ ನಾಯಕರಾಗಿ ಬೆಳಿ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣ ಆಗೋದು ಆ ಚಿಂಟು ಪಿಂಟುಗಳೇ. ಅವ್ರನ್ನ ನಿಮ್ಮ ಥರ ಚಿಂಟು ಪಿಂಟುಗಳಲ್ಲಿ ಸಮಾಜ ಮಾಧ್ಯಮಗಳಲ್ಲಿ ಬೊಗಳೆ ಬಿಡೋದಕ್ಕೆ ಅವ್ರನ್ನ ಅಭಿವೃದ್ಧಿ ಮಾಡ್ತಾ ಇಲ್ಲ. ಏನ್ ಮಾಡಿಸ್ತಾ ಇದಾರೆ ನೋಡ್ತಿದ್ದೀರಾ? ಅವರಿಂದ ಗ್ರಾಮಗಳ ಸ್ವಚ್ಛತೆ ಆಗ್ತಾ ಇದೆ, ತಂಗುದಾಣಗಳ ಸ್ವಚ್ಛತೆ ಆಗ್ತಾ ಇದೆ, ದೇವಸ್ಥಾನಗಳ ಸ್ವಚ್ಛತೆ ಆಗ್ತಾ ಇದೆ, ಶಾಲೆಗಳಿಗೆ ಬಣ್ಣ ಹೊಡೆಸ್ತಾ ಇದ್ದಾರೆ ಅವ್ರ ಕೈಲಿ. ಅದು ಅವ್ರು ಫ್ರೀ ಆಗಿರೋ ಟೈಮಲ್ಲಿ ಅವರನ್ನ ಸದ್ಬಳಕೆ ಮಾಡ್ಕೊಂಡು ಅವ್ರಿಗೆ ಬುದ್ಧಿ ಹೇಳ್ತಿದ್ದಾರೆ. ಅಂತ ವ್ಯಕ್ತಿಯನ್ನ ನೀವು ಎಷ್ಟು ಹೀನಾಯವಾಗಿ ಮಾತಾಡ್ತಿದ್ದೀರ ಅಂದ್ರೆ ಆಶ್ಚರ್ಯ ಆಗುತ್ತೆ. ನಿಮ್ಗೆ ತಾಕತ್ತಿದ್ರೆ ಅಂತ ಕೆಲಸವನ್ನು.
ಒಂದು ಕೆಲಸವನ್ನು ಮಾಡಿ ತೋರಿಸಿ. ನಮ್ಮ ತಾಲೂಕಿನಲ್ಲಿ 28 ಗ್ರಾಮ ಪಂಚಾಯತಿಗಳಿದೆ. ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಯಲ್ಲಿ ಮಾಡಕ್ ಸಾಧ್ಯನಾ? ಪಂಚಾಯತಿ ಬೇಡ, ಒಂದು ಹಳ್ಳಿ ಅಭಿವೃದ್ಧಿ ಮಾಡಿ ತೋರಿಸಿ, ಅವಾಗ ಇನ್ನೊಬ್ಬರ ಬಗ್ಗೆ ಮಾತಾಡಿ. ಅದು ಬಿಟ್ಟು ಒಬ್ರು ಒಳ್ಳೆ ಕೆಲಸ ಮಾಡೋದನ್ನ ಅದನ್ನ ಸಹಿಸದೆ ನೀವು ಬಾಯಿಗೆ ಬಂದಂಗೆ ಮಾತಾಡೋದು ಶೋಭೆ ತರುವಂತದಲ್ಲ. ಯಾರ್ದೋ ಹೇಳಿದ ಮಾತು ಕೇಳಿ ನಿಮಗೆ ನೀವು ಮುಖಕ್ಕೆ ಮಸಿ ಬೆಳ್ಕೋಬೇಡಿ. ಮತ್ತೆ ನೀವು ಇನ್ನೊಂದು ಮಾತು ಮಾತಾಡ್ತೀರಾ, ಫ್ಲೆಕ್ಸ್ಗಳಲ್ಲಿ ಅವ್ರ ಮಕ್ಕಳದು ಅವ್ರದ್ದು ಇವ್ರದ್ದು ಹಾಕೊಳ್ತಿದ್ದೀರಂತಲ್ಲ, ನೀವು.